ಏನಾಗಣ ಇತ್ಲಿಂದ ಬರ್ತಾ ಇದೀಯಾ? ಎಲ್ಲಿ ಹೋಗಿದ್ದೆ? ಈ ಕಡೆಗಿಂದ ಬರ್ತಾ ಇದೀಯಾ? ಎಲ್ಲಿಗೆ ಹೋಗೋಣಪ್ಪ, ಕೂಲನ್ನು ಕರೆಯೋಣ ಅಂತ ಹೋಗಿದ್ದೆ. ಅಲ್ಲ ರಾಮಜ್ಜನ ಸೊಸೆರು ಜಗಳ ಜಗಳ ಹಿಡ್ದಿದ್ದು. ಆ ಹುಡುಗರು ಮತ್ಕಾಗಿ ಅವ್ರು ಏನು ಪರದಾಡ್ತಾರಪ್ಪ. ಅಯ್ಯೋ ಶಿವ, ಏನಿದೆ ನಾಗ ಬಳಿಗೆ ಬರಲ್ಲ. ದೇವ್ರು ಉಂಬ ಒಟ್ಟು ಅನ್ನ ಕೊಟ್ಟವನೆ, ಮಾಡೋಟ್ ಬದು ಕೊಟ್ಟವನು, ಮಾಡ್ಕೊಂಡು ತಿಂಬಂದ್ಬಿಟ್ಟು ಎಲ್ಲರೂ ಗುದ್ದಾಡ್ತಾವಲ್ಲಪ್ಪ. ಅವ್ರು ಇವತ್ತೆಲ್ಲ ಯಾವಾಗಲೂ ಅಷ್ಟೇ ಹುಡುಗರು ಮಾತ್ಕು ಪರದಾಡೋದೇ, ಎಲ್ಲದಕ್ಕೂ ಒಂದು ತಿಂಬೊಂಬತ್ಕು ಪರದಾಡೋದೆ, ಎಲ್ಲದಕ್ಕೂ ಪರದಾಡೋದೆ. ಅವ್ರು ಹೆಂಗೆ ಅವ್ರ ಅತ್ತೆ ಮಾವ ಗನ್ವ ಮಾಡಾಕ್ತಾರೆ. ಆ ಗಂಡುಗಳು ಒಳ್ಳೆಯವ್ರು ಒಂಚೂರು ಹೊಂದ್ಕೊಂಡು ಹೋಗ್ತಾರೆ. ಇವು ಹೆಂಗಸರು ಹೊಂದ್ಕೊಂಬಲ್ಲ, ಇದಾಗ ಬಳಿಗೆ ಬರಲ್ಲ, ಸುಮ್ಮನೆ ಬೇರೆ ಹೋಗೋದು ವಾಸಿ. ಪಾಪ ಅಜ್ಜ ಅಜ್ಜಿ ಆಟ ಅಂತ ಮಾಡ್ತಾರಪ್ಪ. ನೀನಂತೂ ಅವ್ರು ಹೊಲ್ದಕ್ಕೆ ಹೋದ್ರೆ ಒಂದು ಲೋಟ ಕಾಪಿ ತಗೊಳಗಲ್ಲ, ಮುದ್ದೆ ತಗೊಳಗಲ್ಲ, ಏನಿಲ್ಲ. ಬದುಕು ಮಾಡಿ ಮನೆ ತಗೊಂಬಕ್ಕೆ ಬರ್ಬೇಕು. ಇವೇನಿಲ್ಲ, ಆದಾಗ ಉಂಡು ತಲಾ ಒಂದೊಂದು ಕಡೆಗೆ ಹೋಗ್ತವೆ, ಕಂಡರ್ ಮನೆ ತಕೊಂಡು ಮಾತಾಡ್ಕೊಂಡು ಕುತ್ಕೊಂತವೆ. ಹಿಂಗೆ ಆತನ ಸಿಕ್ಕಾಗ ಜಗಳ ಮಾಡ್ಕೊಂತವೆ. ನಾನು ಹೇಳಿ ಹೇಳಿ ರೋಸಿನಪ್ಪ ಸುಮ್ಮನಿರಮಣಿ ಅಂತಂದು ಹೇಳಿ ಒಬ್ಬರು ಒಬ್ರು ಮಾತು ಕೇಳಂಗಿಲ್ಲ. ಏಟು ಹೇಳಿರು ಸುಮ್ಮನಾಗಂಗಿಲ್ಲ. ಒಬ್ರಿಗೆ ಹೇಳಿರು ಅವ್ರನ್ನೂ ಸುಮ್ಮನಿರ್ಸಂತಾರೆ, ಇನ್ನೊಬ್ರಿಗೆ ಹೇಳಿರು ಇವ್ರನ್ನೂ ಸುಮ್ಮನಿರ್ಸಂತಾರೆ. ನಾನು ರೋಸಿ ಗೊತ್ತಾಗುತ್ತಪ್ಪ ನಮ್ಮನೆ ಗಲಾಟೆ ಮಾಡ್ತಾರೆ ಅಂತಂದು ಅದೇ ಬಂದಪ್ಪ. ಈಗ ವಾಜ್ಞೆ ಬಂತು ರಾಮಜ್ಜನೇ, ಇತ್ಲಿದ್ದ ಬತ್ತೈತೆ, ಎಲ್ಲಿ ಹೋಗಿತ್ತ?
ಏನ್ರಪ್ಪ ನಾಗಣ್ಣನ ರಾಮಣ್ಣ ಹಿಂಗೆ ನಿಂತ್ಕೊಂಡ್ಬಿಟ್ರಿ ಮಾತಾಡ್ಕೊಂಡು?
ಹಿಂಗೆ ನಿಮ್ಮನೆದೇ ವಿಚಾರ ಮಾತಾಡ್ತಾ ನಿಂತ್ಕೊಳಪ್ಪ. ಅಯ್ಯಪ್ಪ, ಕೂಲನ್ನು ಕರೆಯಕ್ಕೆ ಹೋಗಿದ್ದಂತ ನಿಮ್ಮ ಕೇರಕ್ಕೆ. ನಿಮ್ಮ ಸೊಸರಿಬ್ಬರು ಜಗಳ ಮಾಡ್ಕೊಂತಿದ್ದಂತ ಏಟು ಹೇಳಿರು ಕೇಳಿಲ್ಲ. ಒಬ್ರಿಗೆ ಹೇಳಿರು ಒಬ್ರಿಗೆ ಸಿಟ್ಟು ಅಂತಂದೇಳಿ ಹೇಳಿ ಹೇಳಿ ರೋಸಿ ಒಬ್ರು ಸುಮ್ಮನಾಗಲಿಲ್ಲ, ಅದೇ ಬಂದೆ ಅಂತಿದ್ದು. ಏ ನಾನು ಹೊಲ್ದ ಕಡೆಗೆ ಹೋಗಿದ್ನಪ್ಪ. ನಮ್ಮನೇದೇನು ವಿಚಾರ ಇವತ್ತಿನ ನೆನ್ನೆದಲ್ಲ ಕಣಪ್ಪ, ಯಾವಾಗಲೂ ಅಷ್ಟೇ. ಅದನ್ನು ನೋಡೋಕ್ಕಾಗ್ದಲ್ಲೇ ನಾನು ನಮ್ಮ ಅಮ್ಮ ಹೊಲ್ದ ಕಡೆಗೆ ಅದೇ ಹೋಗ್ತೀವಿ. ಹೇಳಿ ಹೇಳಿ ಸಾಕೈತೆ. ಇದು ಬಗೆಹರಿಲ್ಲ ಕಣಪ್ಪ. ಈಗ ನಾಳೆಗೆ ಬರ್ರಿ, ಒಂಚೂರು ಅವ್ರಿಗೆ ಭಾಗ ಮಾಡಿ ಕೊಟ್ರಿ ಅಂತ. ಏನು ನಮ್ಮ ಮನೆ ಬರ ಇದ್ದಿದ್ದಾಗುತ್ತೆ, ಹೇಳೋಕ್ಕಾಗಲ್ಲ ಕಣಪ್ಪ. ನಾವು ಊರಾಗ ಸಣ್ಣರಾಗ್ತೀವಿ ಕಣಪ್ಪ, ಇವ್ರ ಎದುರಿಗೆ ತಲೆ ತಗ್ಗಿಸ್ಬೇಕಾಗುತ್ತೆ. ನಾವು ಮರ್ಯಾದೆಗೆ ಬಾಳ್ದಾರು, ಹಿಂಗೆ ಮರ್ಯಾದೆ ಬಿಟ್ಟು ಬಾಳ್ದಾರಲ್ಲ, ಯಾರಿಗೂ ಹೇಳೋಕ್ಕಾಗಲ್ಲ. ಹಂಗಾಗ್ಬಿಟ್ಟೈತಿ ನಮ್ಮ ಮನೆ ಪರಿಸ್ಥಿತಿ. ನಾಳೆಗೆ ಬಂದ್ಬಿಡ್ರಿ, ಅದೇನು ಕೇಳಿ ಭಾಗ ಕೊಡಿರಿ ಅಂತ ಅತ್ಲಾಗೆ. ಇಗಳ ಅವಜ್ಜಿ ಲಕ್ಷ್ಮಜ್ಜಿನೂ ಬಂತು. ಎತ್ಲಾಗ ಹೋಗಿದ್ದೆ ನಾವು? ಅಜ್ಜಿ ಇರ್ಲಿಲ್ವ ಮನೆ ತಾಗಿ?
ನಾನು ಇರಲಿಲ್ಲ ಮನೆ ತಗೆ. ಆ ಹುಡುಗನ ಎತ್ಕೊಂಡು ಯಾರ ಮಂತಕ ಹೋಗಿದ್ದೆ, ಬಂದೆ. ಅವರಿಬ್ಬರು ರಂಡ ಮುಂಡ ಜಗಳ ಆಡ್ತಿದ್ವು ಕಣಜ. ಸುಮ್ಮನೆ ಇರ್ಸಕ್ಕಾಗ್ಲಿಲ್ಲ ಅವ್ರನ್ನ. ಅದಕ್ಕೆ ಅವ್ರದ್ದೇನ ಅಂಬೋದು ಕೇಳು. ಇವ್ರನ್ನ ಕರ್ಕೊಂಡೋಗಿ ನಾಳೆಗೆ ಬಾಗಿಗೆ ಕೊಡೋತ್ಲಾಗತ್ತ. ನಾವು ಏಟು ಅಂತ ಮಾಡೋಣ, ಏಟು ಸುಧಾರ್ಸಕ್ಕಾಗಲ್ಲ ಇವ್ರನ್ನ. ನಮ್ಮದು ನಾವು ಇನ್ನೂ ಏನೇನೋ ಮಾಡೋಣ ಅಂತ ಇದ್ವಿ. ಇಬ್ರಿಗೂ ನನ್ನ ಮನೆ ಕಟ್ಟಿ, ಇಬ್ರಿಗೂ ನಂದು ಬೋರ್ ಹಾಕ್ಸಿ ಏನೋ ಮಾಡೋಣ, ಒಳ್ಳೇದಾಗಲಿ ಮಾಡ್ಕೊಂಡು ಅಂತಿದ್ದೆ. ಇದು ನಡೆಯಲ್ಲ. ಸುಮ್ಮನೆ ಅವ್ರು ಅವ್ರಿಗೆ ಕೊಟ್ಟರೆ ಅವ್ರಿಗೆ ಜವಾಬ್ದಾರಿ ಇರುತ್ತೆ, ಮಾಡ್ಕೊಂಡು ತಿಂತಾರೆ. ಮಾಡ್ಕೊಂಡು ತಿಂದನ ತಿಂದು ಬಿಟ್ಟನ ಬಿಡಲಿ. ಇನ್ನು ಬರ್ರಪ್ಪ ನೀವು ಬಂದು ಅದೇ ನಂಬರ್ ಬಗೆಹರಿಸಿ ಹೋಗ್ರಂತೆ.
ಬಂದಿಟ್ಟ ತಾತಪ್ಪ, ನಿಮ್ಮ ಹುಡುಗರು ಒಂದು ಕಾಣಲ್ವಲ್ಲ, ಮತ್ತು ಇಲ್ಲಿ ಯಾರಿಗೆ ಭಾಗ ಕೊಡಬೇಕು? ನಿಮ್ಮ ಹುಡುಗರು ಬಂದರೆ ಯಾವ್ದಾನ ಒಂದು ಕೇಳಿ ಇದು ಮಾಡ್ಬೋದಮ್ಮ. ಎಲ್ಲಿಗೆ ಹೋಗ್ಯಾರ? ಒಬ್ಬರು ಕಾಣಲ್ಲ. ಇವು ಅಜ್ಜ ಯಾರೋ ಕರ್ಕೊಂಬಂದ್ರಿ ನೀವು ಭಾಗ ಕೊಡ್ರಿ ಅಂತ ಅಂತಂದೇಳಿ ಹೆಂಗೆ ಮಾಡೋದು?
ಆ ಹುಡುಗರು ಇಲ್ಲಿದ್ರೆ ಏನು ಬಗೆಹರಿಯೋದಿಲ್ಲ ಕಣಪ್ಪ. ಅವರಿಬ್ಬರು ಬರಲಿ, ನೋಡೋಣ ನಾಳೆಗೆ ಏನು ತೀರ್ಮಾನ ಮಾಡೋಕ್ಕಾಗುತ್ತಾ. ಕರೆದು ಆಸ್ಥಾನ ಕುಂಡ್ರಿಸಿ ಭಾಗ ಕೊಡೋದಾ ಅಥವಾ ಇಲ್ಲ ಚೆನ್ನಾಗಿ ಇಟ್ಕೊಂಡು ಹೋಗ್ತಾರಾ ಹೇಳೋಕ್ಕಾಗುತ್ತೆ.
ಇಲ್ಲ ಕಣಪ್ಪ, ಆಲೆ ಇದು ಒಡಕ್ ಸರಿ ಕೂಡ್ಸೋಕ್ಕಾಗಲ್ಲ. ಸುಮ್ಮನೆ ಅವ್ರದವ್ರಿಗೆ ಕೊಟ್ಬಿಟ್ರೆ. ನಾವು ಯಾರ ತಗನ ಒಬ್ರ ತಗೆ ಇರ್ತೀವಿ ಅತ್ಲಾಗತ್ತ.
ನಗಣ ಇದು ಹಂಗಿಲ್ಲ ನಮ್ಮನೆ ಪರಿಸ್ಥಿತಿ. ಈಗ ಅವರ ಅಣ್ಣನೂ ಬೇಡ ಅಂತಾನೆ, ತಮ್ಮನೂ ಬೇಡ ಅಂತಾರೆ ನಮ್ಮನ್ನು. ಅಜ್ಜ ಅಜ್ಜಿ ಹೆಂಗನ ಮಾಡ್ಕೊಂಬಳಿ ಯಾರ ತಗನ ಇರ್ಲ, ನಮ್ಮ ತಗೋಬೇಡ ನಮ್ಮ ತಗೋಬೇಡ ಅಂತ ಅಂತಾರೆ. ನಮ್ಮ ಪರಿಸ್ಥಿತಿ ಎಂಥ ಪರಿಸ್ಥಿತಿ ಬಂತಪ್ಪ. ಮಕ್ಕಳು ಊಟ ತಕಲೇನೆ ಸಾಕಿ ದೊಡ್ಡವ್ರನ್ನ ಮಾಡಿ ಬೆಳೆಸಿ ವಿದ್ಯೆ ಬುದ್ಧಿ ಕಲಿಸಿ ಚೆನ್ನಾಗಿ ಇಟ್ಕೊಂಡು ಹೋಗ್ಲಿ ಅಂತ ನಾವು ಅಂತೀವಿ. ಈಗ ನಮ್ಮನ್ನೇ ಬೇಡ ಅಂತ ಅಂತಾರೆ. ಏನು ಮಾಡೋಣಪ್ಪ ಇವಾಗ ನಮ್ಮ ಪರಿಸ್ಥಿತಿ?
ಯಾರ ತಗ ಬೇಡ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಬಿಡು. ನಾನು ನೀನು ಇಬ್ರು ಇರೋಣ, ನಾವೇ ಮಾಡ್ಕೊಂಡು ಮತ್ತೆ ಕೈಲಾಗತ್ತಕ್ಕ ಆಮೇಲೆ ಅಂತದ ಆಗುತ್ತೆ. ಎಲ್ಲೇ ಮಕ್ಕಳು ಎಲ್ಲೇ ಸೊಸೆರು ಯಾರಿಗೆ ಯಾರು ಆಗಲ್ಲ. ದಿಮ್ಗಿರ ತಕ್ಕ ದುಡ್ದಿದ್ದು ಮೆಕ್ಕಾದ್ಮೇಲೆ ನನಗೂ ಬೇಡ ನನಗೂ ಬೇಡ ಅಂತಂದು ಅಂತಾರೆ. ನೋಡೋಣ ನೀರು ಏನು ಆಡುವ ಆಸ್ತಿ ಐತೆ, ನಿಮಗೂ ಒಂದು ಭಾಗ ತೆಗಿಯೋದು. ಯಾರ ತಗನ ಇದ್ರೆ ನೋಡ್ಕೊಂಬ್ಲಿ, ಯಾರ ತಗ ಇಲ್ದಿದ್ರೆ ಅದನ್ನ ಯಾರನ್ನ ತಗೊಂಡು ಯಾರನ್ನ ಹಾಕ್ಲಿ ಹೇಳು. ಇನ್ನೇನು ಮಾಡೋಕ್ಕಾಗುತ್ತೆ? ಹಂಗೆ ಅಂತಲೇ ಬಗೆಹರ್ಸೋಕ್ಕಾಗುತ್ತೆ. ಬರಲಿ ನಾಳೆಗೆ, ಅದು ನೋಡಿ ಕೂತ್ಕೊಂಡು ಬಗೆಹರ್ಸೋಣ.
ನಾವಿಬ್ಬರೇ ಅಲ್ಲ, ಇನ್ನು ಯಾರನ್ನ ಕರೀರಿ ನಾಳೆಕಾದರೂ, ಇಲ್ಲ ನಿಮ್ಗೆ ಯಾವಾಗ ಬಿಡುವಾಗುತ್ತೆ ಅವಾಗ ಬಂದು ಅದೇನು ಅಂತ ತೀರ್ಮಾನ ಮಾಡೋಕ್ಕಾಗುತ್ತೆ. ನಾವು ಹೋಗ್ತೀವಪ್ಪ, ನಾವು ಇನ್ನು ಹೊಲ ಕಡೆಗೆ ಹೋಗ್ಬೇಕು, ಕರೆಂಟ್ ಬೇರೆ ಬರ್ತೈತೆ, ನೀರು ಇಕ್ಬೇಕು, ಹೋಗ್ತೀವಿ. ಇನ್ನು ನಮ್ದು ಹೆಂಗ ಏನೋ ನಿಮ್ದೇನೋ ಇಟ್ಟಾತು, ಮುಂದಿನ ನಮ್ಮ ಪರಿಸ್ಥಿತಿ ಏನೇನಾಗುತ್ತಾ.
ನೋಡಿದ್ರಲ್ಲ ವೀಕ್ಷಕರೇ, ತಂದೆ ತಾಯಿ ಮಕ್ಕಳನ್ನ ಸಣ್ಣರಿದ್ದ ದೊಡ್ಡವರಾಗೋವರೆಗೂ ಎಷ್ಟು ಕಷ್ಟಪಟ್ಟು ಸಾಕ್ತಾರೆ. ವಯಸ್ಸಾದ್ಮೇಲೆ ಮಕ್ಕಳು ತಂದೆ ತಾಯಿ ನೋಡ್ಕೋಬೇಕಂದ್ರೆ ನನಗೂ ಬೇಡ ನನಗೂ ಬೇಡ ಅಂತಾರೆ. ಇಂಥ ಪರಿಸ್ಥಿತಿ ಲೋಕದಾಗ ಎಲ್ಲ ಕಡೆಗೂ ಇರುತ್ತೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.